ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಹೋರಾಟಕ್ಕೆ, ರೈತ ವಿರೋಧಿ ಜಿಲ್ಲಾ ಅಧಿಕಾರಿಗಳಿಗೆ ಬಕ್ಕೆ ಬಕ್ಕು, ಬಕ್ಕೆ ಬಕ್ಕು, ಏನೇ ಬರಲಿ, ಏನೇ ಬರಲಿ.
ನೀವು ಸ್ವಲ್ಪ ಹಿಂಸರ್.
ಅರೆ ಎಪ್ಪಡಿ ಹ್ಯಾಂಗ್ ಕ್ಯಾನ್ಸಲ್ ಆಯ್ತು? ಬೇಕಾದ್ರೆ ಎಪ್ಪಡಿ ಕಾಪಿ ಕೊಡ್ರಿ, ಅದು ಕಾಪಿ ಇದ್ರಲ್ಲಾಗಿದ್ದು ಅಂದ್ರೆ ನಾವು ಹೋಗ್ತೀವಿ.
ಭ್ರಷ್ಟ ಅಧಿಕಾರಿಗಳಿಗೆ, ಅಧಿಕಾರಿಗಳಿಗೆ.
ಇಲ್ಲಿ ಯಾರಿಗಾರ ಒಬ್ರಿಗೆ ಏನಾರ ಅನಾಹುತ ಆಯ್ತಂದ್ರೆ ಎಲ್ಲ ನಿಮ್ಮ ಅಧಿಕಾರಿಗಳೇ ಶಾಮಿಲ್ ಆಗ್ತೀರಿ. ಮತ್ತೆಲ್ಲರೂ ಬಿಸಿಲು ನೋಡ್ರಿ ಹೆಂಗದ, ಬಿಸಿಲು ನೋಡ್ರಿ ಹೆಂಗದ ಬಿಸಿಲ.
ಏನದ ರೈತ ನಾನು ನಿಮ್ಮ ಹೆಸರಲ್ಲೇ ರೊಕ್ಕ ಜಮಾ ಆಗ್ಯಾವ ಅಂದ್ರ ಇದಕ್ಕೆ ತಾಲೂಕ್ ಆಫೀಸರ್ ತಮ್ಮ ಕೊಡ್ಲಾರ ಆಗಂಗಿಲ್ಲ.
ಅದು ಆಯ್ತು ಇದು ಹೇಳ್ರಿ, ಒಂದೇ ಹೇಳ್ರಿ, ನಮ್ ನಮ್ ಕುಟುಂಬದವ್ರದ್ದು ಹೇಳ್ರಿ.
ಇದ್ರಾಗ ಎಲ್ಲರೂ ಇನ್ವಾಲ್ವ್ಮೆಂಟ್ ಅದಾರ, ಸಸ್ಪೆಂಡ್ ಮಾಡಬೇಕು. ಅದಾಗಿಂದ ಮುಂದೆ
ನಾ ಹೇಳತ್ರಿ, ಕೋರ್ವಾರದಾಗ ಐವತ್ತು ಅರವತ್ತು ರೈತರು ಜಮಾ ಆಗ್ಯಾವ ಆಲಿ ಅದು.
ಅರವತ್ತೆರಡು ಮಂದಿಗೆ ಹೌದ್ರಿ.
ಉಳ್ಕ ಇಡೀ ಕೋರ್ವಾರದ ಏನ್ ತೋರಿಸ್ತಾರೆ ಇವ್ರು?
ಸರ್, ಅವ್ರನ್ನ ಬಿಟ್ಟು ಸರಿ ಸ್ವಲ್ಪ ಪ್ಲೀಸ್, ಅವ್ರ ಅಧಿಕಾರಿಗಳು ಬಿಟ್ಟು ಸರಿ.
ಸರ್ವೆ ಡಿಪಾರ್ಟ್ಮೆಂಟ್ ಮೈನಸ್ ನೈನ್ಟೀನ್ ತೋರಿಸ್ತಾರೆ. ಇವ್
ಮೊಬೈಲ್ ಮುಂದೆ ಗೌಡೇನ
ಕೋಟಿ ಗಟ್ಟಲೆ ರೊಕ್ಕ ತಗೊಂಡು ಇವ್ ಗತಿ ಹ್ಯಾಂಗ್ರಿ?
ಇಂಡಿವಿಜುವಲ್ ಕ್ರಾಪ್ ಲಾಸ್ ಸರ್, ಅದು ಕೊಟ್ಟ ನಮ್ ಕಡೆ ರಿಪೋರ್ಟ್ ಐತೆ ಅರವತ್ತೆರಡು ಮಂದಿ.
ಅಲ್ಲ, ಇನ್ಶೂರೆನ್ಸ್ ನಿಮ್ಗೆ ಏನ್ರ ಕೊಟ್ಟರು ನೀವು ಹಿಂಗ್ ರಿಪೋರ್ಟ್ ಅದ್ಲದ್ಲಿ ಮಾಡ್ತಾರೆ ಹೆಂಗು?
ಮತ್ತೆ ನಾವ್ ಯಾಕೆ ಹೇಳ್ತೀವಿ?
ಅಲ್ಲ ಸರ್, ಇನ್ಶೂರೆನ್ಸ್ ನವ್ರು ಕೊಟ್ಟಾರ ನಿಮ್ಗೆ ಹೇಳ್ರಿ, ಅದನ್ನ ಓಪನ್ ಹೇಳ್ರಿ. ಈಗ ಇನ್ಶೂರೆನ್ಸ್ ಇನ್ಶೂರೆನ್ಸ್ ಕಂಪನಿ ಅವ್ರು ನಿಮ್ಗೆ ಏನ್ ಕೊಟ್ಟಾರ ಹೇಳ್ರಿ.
ಅವ್ರ ಅರ್ಜಿ ಕೊಟ್ಟಾರ ಫೇಲ್ ಹೆಂಗ ಅದು ಅಂತ ಕೇಳ್ತೀನಿ. ಜಮೀನ ನಮ್ಮ ಮಕ್ಕಳ ಜಮೀನೇ ಫೇಲ್ ಆಗ್ಯಾವ.
ಪ್ರೋಗ್ರಾಮ್ ಮಾಡ್ಬೇಕಂತ
ಆ, ಇಲ್ಲ, ಯಾರು ಮಾಡ್ಬೇಕ್ರಿ?
ಯಾರ್ ಮಾಡ್ಬೇಕ್ರಿ?
ಇವ್ ಗೊತ್ತೇ ಇಲ್ಲ ನಮಗೆ.
ಎಲ್ಲಿ ಎಲ್ಲಿ ಮಾಡ್ರಿ ಸರ್,
ಇಡೀ ಇಡೀ
ಹಿಂದ್ ಬರ್ರಿ ಕಡೆ.
ಅವ್ರು ಮಾತಾಡೋದಾರ ಹಂಗ ಬರಂಗಿಲ್ರಿ, ನೀವು ಬರಂಗಿಲ್ಲ ಅಂತ.
ಈಚೆ ಕಡೆ ಬರ್ರಿ, ನೀವು ಈ ಕಡೆ ಬರ್ಲ.
ಸರ್, ತೊಗರಿ ಪೂರಾ ಫೇಲ್ ಸರ್.
ಎಲ್ಲರಿಗೂ ಗೊತ್ತಿರ್ಬೇಕು.
ನಿಮ್ಗೆ ಎಲ್ಲರಿಗೂ ಗೊತ್ತ, ಜಿಲ್ಲಾಕ್ಕೆ ಗೊತ್ತ, ಮಾಹಿತಿ ಅದ. ಮೈನಸ್ ನೈನ್ಟೀನ್ ತೋರಿಸ್ತಾರ ಅವ್ರು.
ಒಂದೇ ಸರ್ವೆ ನಂಬರ್.
ಇಲ್ಲ, ಆಗಲ್ರಿ ಸರ್, ಇವ್ರದ್ದು ಆಲಿ, ನಮ್ದೇ ಇಲ್ಲ. ನಮ್ಮ ಯಾಕೆ ಉಳ್ಕದವ್ರು?
ಇವ್ರು ಬೇಕಂದವ್ರದ್ದು ಅಷ್ಟೇ ಆಗ್ಯಾವ್ರಿ, ಉಳ್ದವ್ರದ್ದು
ಬಹಳ ಮಂದಿ ಬಂದೇ ಇಲ್ಲಲ್ರಿ
ಅಲ್ರಿ, ಅದು ಆಯ್ತ್ರಿ ಇದು.
ಆಗ್ಬೇಕಲ್ಲ.
ಅಲ್ಲ, ಲಿಮಿಟೆಡ್ ಮಂದಿ ಹೆಂಗ್ ಬರ್ತದ?
ಅದೇ ಎರಡೇ ಎಕರೆ ಹತ್ತು ಹನ್ನೊಂದು ಲಕ್ಷ ಹೆಂಗ್
ಅಲ್ರಿ,
ಅದು ಅದು ಆಯ್ತು.
ಕೊಡ್ತೀರ?
ಆಯಲ್ ಮಾಡಿದವ್ರಿಗೆ
ಜಮೀನ್ ಇಲ್ಲಾರ್ದವ್ರ ಹೆಸರ್ಲೇನ ಅದಾವಲ್ಲ ತೋರಿಸ್ರಿ.
ಹಾ, ಜಮೀನ್ ಇಲ್ಲಾರ್ದವ್ರ ಹೆಸರು ಹೆಂಗ್ ಕೊಡ್ತೀರಿ?
ಜಮೀನ್ ಇಲ್ಲ ಅವ್ರ ಹೆಸರ್ಲಿ.
ಸರ್, ಅದು ಆಯ್ತ್ರಿ.
ಆಯಲ್ ಮಾಡಿದವ್ರು ಉಳಿದವ್ರಿಗೆ
ಹಾ.
ಒಂದ್ ಗುಂಟ
ಇದು
ಬಂದಿಲ್ಲಲ್ಲ.
ಇಲ್ಲ.
Sir, minus nineteen short fall ತೋರಿಸ್ತಾರ ನಮ್ಮೂರ್ದವ್ರು. ಬಟ್ ನಮ್ಮೂರ ಹೆಸರು ನಂಬರ್ ಎಲ್ಲ ಕಡೆ ಇವು. ಮತ್ತೆ ಇಲ್ಲಿ ಹೆಂಗ್ ಫೇಲ್ ಅದು, ಅವ ಹೆಂಗ್ ಪಾಸ್ ಅದು?
ಹ್ಯಾಂಗ್ ಪಾಸ್?
ಮತ್ತೆ ಮಾಡೋದೇ ನಮ್ಮೂರ ನಾಲ್ಕು ನಾಲ್ಕು ಸರ್ವೆ ಮಾಡಿರ್ತಾರ ಅವ್ರು.
ವಿಜಯಪುರ ಜಿಲ್ಲೆಯ ದೇವರಹಿಪ್ಪರಗಿ ತಾಲೂಕಿನ ಕೋರವಾರ ಗ್ರಾಮದಲ್ಲಿ ಸುಮಾರು ಒಂದು ಹದಿನೈದು ನೂರು ಜನ ಈ ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ ಇನ್ಶೂರೆನ್ಸ್ ಅನ್ನು ತುಂಬಿ, ಈ ವರ್ಷ ಏನಾದ್ರೂ ಪ್ರಕೃತಿ ವಿಕೋಪ ಆದ್ರೆ, ಅತಿವೃಷ್ಟಿ ಅನಾವೃಷ್ಟಿಗಳಾದ್ರೆ ನಮ್ಮ ರೈತರು ಮಾಡಿರುವಂತ ಸಾಲ ಅಂದ್ರೆ ಬಿತ್ತನೆ ಬೀಜ ಹಾಗೂ ಇನ್ನಿತರ ಕಾರ್ಯಗಳಿಗೆ ಮಾಡಿರುವಂತ ಸಾಲ ಆದ್ರೂ ಕೂಡ ಇದರಲ್ಲಿ ಹೊಂದಾಣಿಕೆ ಆಗ್ಲಿ ಅಂತ ಹೇಳಿ ಒಂದು ಭರವಸೆ ಇಟ್ಟುಕೊಂಡು ರಾಜ್ಯ ಸರ್ಕಾರಕ್ಕೆ ನಂಬಿ ಮತ್ತು ಕೇಂದ್ರ ಸರ್ಕಾರಕ್ಕೆ ನಂಬಿ ಈ ಫಸಲ್ ಬಿಮಾ ಯೋಜನೆಯನ್ನು ತುಂಬಿದ್ರು. ಆದ್ರ ಈ ವರ್ಷ ಈ ಕಳಪೆ ಬೀಜದಿಂದಾಗಿ ಒಟ್ಟಾರೆಯಾಗಿ ಯಾವ ರೈತರಿಗೂ ಕೂಡ ಇಲ್ಲಿವರೆಗೆ ಇನ್ಶೂರೆನ್ಸ್ ಸಮ ಜಮಾ ಆಗಿಲ್ಲ. ಆದ್ರ ಮೊನ್ನೆ ದಿನ ಏನ ಇಂಡಿವಿಜುವಲ್ ಕ್ರಾಪ್ ಲಾಸ್ ಅಂತಂದ್ರೆ ವೈಯಕ್ತಿಕ ನಷ್ಟ ಪರಿಹಾರ ಅಂತೇಳಿ ಸುಮಾರು ಅರವತ್ತೆರಡು ಜನ ರೈತರಿಗೆ, ಕೇವಲ ಕೊರವಾರ ಗ್ರಾಮದಲ್ಲಿ ಅರವತ್ತೆರಡು ಜನ ರೈತರಿಗೆ ಈ ಒಂದು ನಷ್ಟ ಪರಿಹಾರ ಆಗ್ಯದ ಅಂತ ಹೇಳಿ ಹೇಳಿದ್ರು ಅವ್ರು. ಆಮೇಲೆ ನಾವು ಅಲ್ಲಿರುವಂತ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಜನ ರೈತರು ಇನ್ಶೂರೆನ್ಸ್ ಕಂಪ್ನಿಗೆ ಹೋಗಿ ನಾವು ಎನ್ಕ್ವೈರಿ ಮಾಡ್ಲಿಕ್ಕಾಗಿ ಅರವತ್ತೆರಡು ಜನಕ್ಕೆ ಅಷ್ಟೇ ಆಗ್ಯದ ಅಂತ ಹೇಳಿ ಒಂದು ಮಾಹಿತಿ ಕೊಡ್ತಾರ ಅವ್ರು. ಆ ಅರವತ್ತೆರಡು ಜನ ಯಾರ್ಯಾರಪ್ಪ ಅಂತ ಹೇಳಿ ನಾವು ಪರಿಶೀಲನೆ ಮಾಡ್ಲಿಕ್ಕಾಗಿ ಅಲ್ಲಿರುವಂತ ಎಲ್ಲ ಹಿರಿಯರು ನಾವು ಎಲ್ಲರೂ ಕುಡ್ಕೊಂಡು ಒಂದಿಷ್ಟು ವಿಚಾರ ಮಾಡಿದೆವು. ಅಲ್ಲಿ ಶಿವರಾಜ್ ಅಮರ್ ಕೇಳುವನ್ನುವಂತ ಒಬ್ಬ ವ್ಯಕ್ತಿ ಇದನ್ನ ಪಿ ಆರ್ ಅಂತಂದ್ರೆ ಹೊರಗುತ್ತಿಗೆ ಮೇಲೆ ಅವನಿಗೆ ಜಿ ಪಿ ಎಸ್ ಫೋಟೋ ಹೊಡ್ಲಕ್ಕ ಕರ್ಸಿರ್ತಾರ. ಅವ ಏನ್ ಮಾಡ್ತಾನ, ಈ ರೈತರ ಹೊಲದ ಹೆಸರ ರೈತರ ಹೆಸರಲ್ಲಿ ಅದ, but F I D number account number ತಂದು ಕೊಟ್ಕೊಂಡು ಸುಮಾರು ಅರವತ್ತೆರಡು ಜನರ ರೈತರಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ಹಗರಣವನ್ನ ಈಗಾಗಲೇ ನಮ್ಮ ಬೆಳಕಿಗೆ ಬಂದದ. ಅಂದ್ರೆ ಇಲ್ಲಿ ದಾಖಲಾತಿಗಳು ನಮ್ಮ ಹತ್ರ ಇದಾವ. ಅಂತಂದ್ರ ಇದು ಮಾಡಕ್ ಸಾಧ್ಯನೇ ಇಲ್ಲ ಅಂತ ಹೇಳಿ ನಾವು ಈಗಾಗಲೇ ಅಧಿಕಾರಿಗಳು ವಾದ ಮಾಡಿದ್ರು. ಇಲ್ಲಿ ಆ ಯಾವ್ಯಾವ ಅಕೌಂಟಿಗೆ ಹಣ ಜಮಾ ಆಗ್ಯಾವ ಸದ್ಯಕ್ಕೆ ನಮ್ಮ ಹತ್ರ ದಾಖಲಾತಿಗಳಿದಾವ. ಅಂದ್ರ ಆ ರೈತ ಅವ ಏನ್ ಮಾಡಿಬಿಟ್ಟಾನ ಅಮರ್ ಕೇಳನವ, ಈಗಾಗಲೇ ಮೂರ್ ವರ್ಷದಿಂದ ಅವ್ರ ತಾತ ಅಂದ್ರೆ ಅವ್ರ ಅಜ್ಜ ತೀರ್ಕೊಂಡಿರ್ತಾರ, ಆ ಅಕೌಂಟಿಗೆ ಕೂಡ ಹಣ ಹಾಕಿ ತಕೊಂಡಂತದ್ದು ಉದಾಹರಣೆಗಳು ಕೂಡ ಇಲ್ಲಿದಾವ. ಅಂದ್ರೆ ಸತ್ತ ವ್ಯಕ್ತಿಯ ಅಕೌಂಟಿಗೆ ರೊಕ್ಕ ಯಾವ ರೀತಿ ತಕೊಳಕ್ ಬರ್ತದ ಅಂತಂದ್ರ ಇಲ್ಲೊಂದಿಷ್ಟು ಸಂಶಯಗಳು ಹುಟ್ಲಕ್ ಕಾರಣ ಆಗ್ತದ. ಇದು ಕೇವಲ ಕೋರವಾರ ಗ್ರಾಮದಲ್ಲಿ ಅರವತ್ತೆರಡು ಜನಕ್ಕೆ ರೈತರಿಗೆ ಆದಂತ ಮೋಸ ಅಲ್ಲ, ಇಡೀ ವಿಜಯಪುರ ಜಿಲ್ಲೆಯ ಸಾಕಷ್ಟು ರೈತರಿಗೆ ಕೂಡ ಆಗ್ಯದ ಅಂತ ಹೇಳಿ ನಮ್ಗೆ ಸಂಶಯ ವ್ಯಕ್ತ ಆಗ್ಲಕತ್ತದ. ಆ ನಿಟ್ಟಿನೊಳಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಕೂಡಲೇ ಸಂಬಂಧಪಟ್ಟಂತ ಕೃಷಿ ಇಲಾಖೆ ಇರ್ಬೋದು, ಕಂದಾಯ ಇಲಾಖೆ ಇರ್ಬೋದು, ಪಂಚಾಯತ್ ರಾಜ್ ಇಲಾಖೆ ಇರ್ಬೋದು, ಅದೇ ರೀತಿಯಾಗಿ ಇನ್ಶೂರೆನ್ಸ್ ಅಧಿಕಾರಿಗಳನ್ನ ಎಲ್ಲರನ್ನು ಕರೆಸಿ ಇದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡ್ಬೇಕು. ಅಂತಂದ್ರೆ ಕೋರವಾರ ಗ್ರಾಮದಲ್ಲಿ ಇದು ಆಗ್ಯದಪ್ಪ ಅಂತಂದ್ರೆ ಎಲ್ಲಾ ಕಡೆ ಆಗುವ ಸಾಧ್ಯತೆಗಳಿದಾವ. ಈಗಾಗಲೇ ಆ ಒಬ್ಬ ವ್ಯಕ್ತಿ ಎರಡ್ ಎಕರೆ ಕೇವಲ ಹೊಲ ಐತೆ, ಹನ್ನೊಂದು ಲಕ್ಷ ಎಪ್ಪತ್ತೆಂಟು ಸಾವಿರ ರೂಪಾಯಿ ಒಂದೇ ದಿನ ವಿಡ್ರಾ ಮಾಡ್ಕೊತಾನ. ಅದು ಯಾವ ರೀತಿ ಇದು ಸಾಧ್ಯ ಐತಿ? ಮತ್ ಮಾಡಕ್ ಶಕ್ತಿ ತಪ್ಪ ಅಂತಂದ್ರೆ ಹೇಳ್ಬಿಟ್ರಿ, ನಮ್ ಎಲ್ಲಾ ರೈತರಿಗೂ ಈ ರೀತಿ ಮಾಡಿಸ್ಕೊಡ್ತೀವಿ ನಾವು, ರೊಕ್ಕ ಹಾಕ್ಕೊಡ್ರಿ, ಅದ್ರ ಅಲ್ಲಿ ನಮ್ ರೈತರ ಉದ್ಧಾರ ಆಗ್ತಾರ. ಇಲ್ಲಪ್ಪ ಅಂತಂದ್ರೆ ಈ ರೀತಿ ಯಾರು ಮೋಸ ಮಾಡ್ಯಾರ ಅವನ್ನ ಅರೆಸ್ಟ್ ಮಾಡ್ಬೇಕು, ಈ ಕೂಡಲೇ ದರ್ಗಾ ಜೈಲಿಗೆ ಕಳಿಸ್ಬೇಕು. ಅದೇ ರೀತಿಯಾಗಿ ಎಷ್ಟು ಮೋಸ ಮಾಡ್ಯಾರ ಆ ಎಲ್ಲ ಹಣವನ್ನ ಸರ್ಕಾರಕ್ಕೆ ಕಟ್ಸ್ಕೊಂಡು ನಮ್ಮ ರೈತರಿಗೂ ಕೂಡ ಪರಿಹಾರ ಕೊಡಿಸ್ಬೇಕು. ಅಂದ್ರೆ ಈಗ ಒಂದು ಉದಾಹರಣೆ ಹೇಳ್ಬೇಕಪ್ಪ ಅಂತಂದ್ರೆ ಸುಮಾರು ಮೂರ್ ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಹಣ ಆ ರೈತಗೆ ಗೊತ್ತೇ ಇಲ್ಲ, ಅವ್ರು ಬೇರೆ ಕಡೆ ನೌಕರಿ ಮಾಡ್ಲಕತ್ತಾರ, ಬೇರೆ ಊರಾಗಿದಾರ, ಆದ್ರೂ ಕೂಡ ಇವ ಅವ್ರ ಹೆಸರಲ್ಲೇ ಹಾಕೊಂಡ್ ರೊಕ್ಕ ತಕೊಂಡ್ಬಿಟ್ಟಾನ. ಅಂದ್ರೆ ಇಂಥ ಆಧುನಿಕ ದಿನಮಾನದಲ್ಲಿ ಕೂಡ ಇಷ್ಟು ದೊಡ್ಡ ಮಟ್ಟದ ಮೋಸ ನಡೀತದಪ್ಪ ಅಂತಂದ್ರ ಇದರಲ್ಲಿ ಎಲ್ಲಾ ಅಧಿಕಾರಿಗಳು ಶಾಮೀಲಾಗ್ಯಾರ. ಈ ಕೂಡಲೇ ಇದನ್ನ ತನಿಖೆ ಆಗ್ಬೇಕು. ಇದ್ರಲ್ಲಿ ಯಾರ್ಯಾರು ಶಾಮೀಲಾಗ್ಯಾರ ಎಲ್ಲರನ್ನೂ ಕೂಡ ಸಸ್ಪೆಂಡ್ ಮಾಡಿ ಒಂದು ಏನದ ಕಂಪ್ಲೇಂಟ್ ಮಾಡಿ ಅವ್ರನ್ನ ಜೈಲಿಗೆ ಕಳಿಸುವಂತ ಒಂದು ವ್ಯವಸ್ಥೆ ಆಗ್ಬೇಕು. ಇವತ್ತೇ ಇದನ್ನ ನಿರ್ಣಯ ತಗೋಬೇಕು. ಇಲ್ಲಪ್ಪ ಅಂತಂದ್ರೆ ಈ ಒಂದು ಉಗ್ರವಾದ ಹೋರಾಟ ಕೋರವಾರ ಗ್ರಾಮದಿಂದ ಪ್ರಾರಂಭಗೊಂಡು ವಿಜಯಪುರ ಜಿಲ್ಲೆಯ ಎಲ್ಲಾ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ದೊಡ್ಡ ಮಟ್ಟದ ಆಗ್ತದ. ಅದಕ್ಕೆ ಈ ಕೂಡಲೇ ಜಿಲ್ಲಾಧಿಕಾರಿಗಳು ನೇರ ಹೊಣೆಗಾರರನ್ನ ಏನ ವಹಿಸ್ಕೊಂಡು ಆದಷ್ಟು ಬೇಗನೆ ಇದಕ್ಕೊಂದು ಪರಿಹಾರ ಕೊಡ್ಬೇಕಂತ ಹೇಳಿ ನಾವು ಆಗ್ರಹ ಮಾಡ್ತೇವೆ.